ವಿಜೃಂಭಣೆಯಿಂದ ಇವತ್ತು ರಥೋತ್ಸವ ನಡೀತಾ ಇದೆ. ಈ ರಥೋತ್ಸವ ಏನು ಈ ಬರಗಾಲ ಈಗ ಆಲ್ರೆಡಿ ಫೆಬ್ರವರಿ ಆದ್ರೂ ಚಳಿಗಾಲ ಹೋಗಿಲ್ಲ, ಆಲ್ರೆಡಿ ಬೇಸಿಗೆ ಶುರುವಾಗಿದೆ. ಬರಗಾಲ ತುಂಬ ದೊಡ್ಡ ಮಟ್ಟಕ್ಕೆ ಅಬ್ಬರಿಸ್ತಾ ಇದೆ. ಮಳೆ ಇಲ್ಲ, ಬೆಳೆ ಇಲ್ಲ. ಎಲ್ಲರೂ ಕಷ್ಟ ಬಂದಾಗ ವೆಂಕಟರಮಣ ಅಂತಕ್ಕಂಥದ್ದು ಗಾದೆ ಇದೆ. ಅದೇ ನಿಟ್ಟಿನಲ್ಲಿ ಎಲ್ಲರೂ ಇವತ್ತು ದೇವರ ಹತ್ರ ಮೊರೆ ಹೋಗ್ತಾ ಇದ್ದೀವಿ. ತಾವೆಲ್ಲ ಮೊರೆ ಹೋಗೋಕ್ಕೆಲ್ಲ ಬಂದಿದ್ದೀರಾ. ಈ ಬಾರಿ ಮಳೆ ಬೆಳೆ ಚೆನ್ನಾಗಾಗಿ ಇರ್ತಕ್ಕಂಥ ಕಷ್ಟಗಳೆಲ್ಲ ತೀರ್ತಕ್ಕಂಥ ಎಲ್ಲ ಒಂದು ದೇವರ ಆಶೀರ್ವಾದ ತಮಗೆಲ್ಲ ಇರಲಿ ಅಂತೇಳಿ ಈ ನಿಟ್ಟಿನಲ್ಲಿ ಈ ಬಾರಿ ವಿಶೇಷವಾಗಿ ಏನು ಈ ನಮ್ಮ ದನ ಕರು ರಾಸುಗಳು ಏನು ಬರ್ತಕ್ಕಂಥದ್ದು, ಇಲ್ಲಿ ಒಂದು ಕಾರ್ ಇರ್ಬೋದು, ಎತ್ತಿನ ಗಾಡಿ ಇರ್ಬೋದು, ಎಲ್ಲದಕ್ಕೂ ಶುಲ್ಕ ಇರ್ತಾ ಇತ್ತು. ಆ ಶುಲ್ಕವನ್ನು ಭರ್ಸೋದಕ್ಕೆ ಈ ರೈತರಿಗೆಲ್ಲ ಈ ಬಾರಿ ತುಂಬ ಸಂಕಷ್ಟ ಇರೋದ್ರಿಂದ ನಮ್ಮ ಶ್ರೀ ಬಾಲಾಜಿ ಸೇವಾ ಟ್ರಸ್ಟ್ ಕಡೆಯಿಂದ ಆ ಶುಲ್ಕ ಎಲ್ಲ ನಾವೇ ಭರಿಸಿ ಎಲ್ರಿಗೂ ಈ ಬಾರಿ ಸ್ವಲ್ಪ ಹಗುರ ಮಾಡಿ ಒಂದು ಸೇವೆಯನ್ನು ನಾವು ಸಲ್ಲಿಸಿರ್ತೀವಿ. ಈ ಒಂದು ದೇವರು ಈ ಬಾರಿ ಎಲ್ಲರಿಗೂ ಮಳೆ ಬೆಳೆ ಕೊಟ್ಟು ಆಶೀರ್ವಾದ ಮಾಡಲಿ ಅಂತ ಪ್ರಾರ್ಥಿಸ್ತೀವಿ.
ಹಾಗೆ ಇಲ್ಲಿ ಲೋಕಲಲ್ಲಿ M L A J D S ಆಗಿರ್ತಾರೆ, ಬಿಜೆಪಿ ರಾಮಚಂದ್ರ ಗೌಡ ಇರ್ತಾರೆ. ಇಲ್ಲಿ ಏನಾದರೂ ಸಮಾವೇಶ ಏನಾದರೂ ಹತ್ರದಲ್ಲೇ ಮಾಡೋ ಆಲೋಚನೆ ಇದೆಯಾ ಸರ್ ಜೊತೆಯಲ್ಲಿ?
ಇವತ್ತು ಹೈಕಮಾಂಡ್ ಏನೇ ಹೈಕಮಾಂಡ್ ಏನೇ ನಮ್ಮ ಕಾರ್ಯಕ್ರಮಗಳನ್ನು ಕೊಡ್ತಾರೋ ಇಷ್ಟರಲ್ಲೇ ನಾವು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಇವತ್ತು ನಮ್ಮ ಜೆ ಡಿ ಎಸ್ ಅಲ್ಲಿರ್ತಕ್ಕಂಥ ಮುಖಂಡರುಗಳು ಮತ್ತು ಬಿ ಜೆ ಪಿಯಲ್ಲಿರ್ತಕ್ಕಂಥ ಮುಖಂಡರುಗಳನ್ನು ಸೇರಿಸಿ ಒಂದು ಟೀಮ್ ಮಾಡಿ, ಒಂದು ಕಮಿಟಿ ಮಾಡಿ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಎಲೆಕ್ಷನ್ ಯಾವ ಥರ ಮಾಡಬೇಕು, ಏನೇನು ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಆ ನಿರ್ಧಾರಗಳು ತಗೊಳ್ಳೋಂಥ ನಿಟ್ಟಿನಲ್ಲಿ ಇವತ್ತು ಬೂತಿಂದನೂ ಟೀಮ್ಗಳನ್ನು ಮಾಡಿ ನಾವು ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತೀರಿ. ಸನ್ಮಾನ್ಯ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ನಾನೂಕ್ಕಿನ್ನ ನಾನೂರಕ್ಕಿಂತ ಹೆಚ್ಚಿಗೆ ಸೀಟ್ ಬರುತ್ತೆ ಅಂತೇಳಿ ಖರ್ಗೆ ಅವರೇ ಹೇಳಿರೋವಾಗ ಇಲ್ಲಿ ಇಪ್ಪತ್ತೆಂಟರಲ್ಲಿ ಒಂದು ಸೀಟು ಗೆಲ್ಲಲ್ಲ ಅವರು, ಯಾರು? ಕಾಂಗ್ರೆಸ್ ಅವರು. ಹಂಗಿರ್ತಕ್ಕಂಥ ಸಂದರ್ಭ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಆಗುತ್ತೆ.